ಸ್ನೇಹಿತರೆ, ನೂರ ನಲವತ್ತು ಕೋಟಿ ಜನಸಂಖ್ಯೆ ಹೊಂದಿರೋ ಭಾರತ ವಿಶ್ವದ ಅತಿ ದೊಡ್ಡ ದೇಶ. ಜನಸಂಖ್ಯೆ ವಿಚಾರದಲ್ಲಿ ವಿಶ್ವದ ಜನಸಂಖ್ಯೆ ತಗೊಂಡ್ರೆ ಹತ್ತತ್ರ ಇಪ್ಪತ್ತು ಪರ್ಸೆಂಟ್ ನಾವೇ ಇದ್ದೀವಿ. ಪ್ರಪಂಚದಲ್ಲಿರೋ ಪ್ರತಿ ಐವರಲ್ಲಿ ಒಬ್ಬ ಭಾರತೀಯ. ಸೊ ಈಗ ಇಂತಹ ವಿಶ್ವದ ಇಪ್ಪತ್ತು ಪರ್ಸೆಂಟ್ ಜನರ ಭವಿಷ್ಯ ನಿರ್ಧರಿಸಬಹುದಾದಂತಹ ಲೋಕಸಭಾ ಚುನಾವಣೆಗೆ ಕೌಂಟ್ ಡೌನ್ ಶುರು ಆಗಿ ಹೋಗಿದೆ. ಒಂದ್ ಕಡೆ ಇಂತಹ ದೊಡ್ಡ ದೇಶದ ಅತಿ ಹಳೆಯ ಪಕ್ಷ Congress ಮತ್ತದೇ ಕುಟುಂಬ ರಾಜಕಾರಣ, ಫ್ಯಾಮಿಲಿ ಪಾಲಿಟಿಕ್ಸ್ನ ದಾಸ್ಯದಲ್ಲಿ ಗುಲಾಮಗಿರಿಯಲ್ಲಿದ್ರೆ, ಇದೇ ವಿಚಾರವನ್ನ ಕಟುವಾಗಿ ಟೀಕಿಸ್ತಾ ಅಧಿಕಾರಕ್ಕೆ ಬಂದ ವಿಶ್ವದ ಅತಿ ದೊಡ್ಡ ಪಕ್ಷ ಅಂತ ಹೇಳಿಕೊಳ್ಳೋ BJP ಕೂಡ ಪೂರ್ಣ ಪ್ರಮಾಣದಲ್ಲಿ ಅಲ್ಲದೆ ಹೋದರೂ ಕೂಡ, ಇಂಡಸ್ಟ್ರಿಯಲ್ ಸ್ಕೇಲ್ನಲ್ಲಿ ಅಲ್ಲದೆ ಹೋದರೂ ಕೂಡ ಅಲ್ಲಲ್ಲಿ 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 ಮಿನಿ ಡೈನಾಸ್ಟಿಗಳನ್ನು ಸಾಕ್ತಾ ಇದೆ. Congress ತಲೆಗೇರಿಸಿಕೊಂಡಿರೋ ವಿಷವನ್ನೇ ಇದೂ ಕುಡಿದು ತೇಲಾಡ್ತಾ ಇದೆ. ಅಟ್ಲೀಸ್ಟ್ ಕರ್ನಾಟಕದ ವಿಚಾರವಾಗಿ BJP ವಂಶ ಪಾರಂಪರ್ಯದ ಬಗ್ಗೆ ಮಾತಾಡೋ ಹಾಗೇನೇ ಇಲ್ಲ. ಟಿಕೆಟ್ ಹಂಚಿಕೆ, ಎಲೆಕ್ಷನ್ ಸ್ಟ್ರಾಟಜಿ ನೋಡಿದ್ರೆ ಬಿ ಎಸ್ ವೈ ಆ್ಯಂಡ್ ಫ್ಯಾಮಿಲಿಗೆ BJP ಹೈಕಮಾಂಡ್ ನಡುಬಾಗಿ ಶರಣಾಗಿರೋದು ಕಾಣಿಸ್ತಾ ಇದೆ. ಹಾಗಿದ್ರೆ ಇಂತಹ ಸಂದರ್ಭದಲ್ಲಿ ಈ Family Politics ಅನ್ನೋದು ಪ್ರಜಾಪ್ರಭುತ್ವದ ಕತ್ತು ಹಿಸುಕೋ ಯಮಪಾಶ ಯಾಕೆ ಅನ್ನೋದನ್ನು ಅರ್ಥ ಮಾಡಿಕೊಳ್ಳೇಬೇಕು ನಾವು. ಕುಟುಂಬ ರಾಜಕಾರಣಿಗಳಿಂದ ಡೆಮಾಕ್ರಸಿಗೆ ಆಗೋ ರಿಯಲ್ ಡ್ಯಾಮೇಜ್ ಏನು? ಡೆಮಾಕ್ರಸಿ ಅಂದ್ರೇನು? ಈ ಫ್ಯಾಮಿಲಿ ಕ್ರಸಿ, ಕುಟುಂಬ ಕ್ರಸಿ, ಇದು ಭಾರತದ ರಾಜಕಾರಣದಲ್ಲಿ ಈ ಭೂತ ಎಷ್ಟರ ಮಟ್ಟಿಗೆ ಆವರಿಸ್ಕೊಂಡಿದೆ? ಒಬ್ಬ ವ್ಯಕ್ತಿ ಒಂದು ಕುಟುಂಬದ ಹತ್ರನೇ ಎಲ್ಲ ಪವರ್ ಇದ್ರೆ ಅದು ಡೆಮಾಕ್ರಸಿ ಹೆಂಗಾಗತ್ತೆ? ಇದನ್ನ ಬನ್ನಿ ಕೇಳೇ ಬಿಡೋಣ. ಏನಿದು Family Politics? ಸ್ನೇಹಿತರೆ, Family Politics ಅಥವಾ ಕುಟುಂಬ ರಾಜಕಾರಣ ಅಂದ್ರೆ ಏನು ಅಂತ ಕೇಳಿದ್ರೆ Congress ಅಂತೂ ಬಾಯಿ ಬಿಡಲ್ಲ, ಹಿಂದೆ ಸರಿಯುತ್ತೆ. BJP ಕೇಳಿದ್ರೆ ಒಂದು ಕುಟುಂಬದ ಕೈಲಿ ಇಡೀ ಪಕ್ಷ ಇರೋದು, ಅಂದ್ರೆ ನೆಹರು Gandhi Family ಕೈಯಲ್ಲಿ ಇಡೀ Congress ಪಾರ್ಟಿ ಇದ್ದ ಹಾಗೆ ಅಂತ ಹೇಳಿ BJP ಕೈ ತೊಳ್ಕೊಳ್ಳುತ್ತೆ. ಆದರೆ ಸ್ನೇಹಿತರೆ, ಫ್ಯಾಮಿಲಿ ಪಾಲಿಟಿಕ್ಸ್ನ ನಿಜವಾದ ಡೆಫಿನೇಷನ್ ಅಂದರೆ ಅಧಿಕಾರವನ್ನು ಪಡೆಯೋಕೆ ಪರ್ಫಾರ್ಮೆನ್ಸ್ ಮಾನದಂಡ ಆಗದೆ ಹುಟ್ಟನ್ನು ಅರ್ಹತೆಯನ್ನಾಗಿ ಮಾಡಿಕೊಳ್ಳೋದು. ಅಪ್ಪ, ಅಪ್ಪನ ಹೆಸರಲ್ಲಿ ಮಗ, ಮಗಳು, ಗಂಡನ ಹೆಸರಲ್ಲಿ ಹೆಂಡತಿ, ಮಾವನ ಹೆಸರಲ್ಲಿ ಅಳಿಯ, ಹೀಗೆ ತಮ್ಮ ಜೈವಿಕ ಅಸ್ತಿತ್ವವನ್ನೇ, ತಮ್ಮ ಹುಟ್ಟನ್ನೇ ಹಕ್ಕನ್ನಾಗಿ ಮಾಡಿಕೊಂಡು ಅಧಿಕಾರ ಪಡೆಯೋದು, ಆಡಳಿತ ನಡೆಸೋದು, ಅದು ಕುಟುಂಬ ರಾಜಕಾರಣ. ಸಂವಿಧಾನ ಇದನ್ನು ಹೇಳಲ್ಲ. ಸಂವಿಧಾನ ಅಧಿಕಾರ ಕೊಡೋಕೆ, ರಾಜಕಾರಣದಲ್ಲಿ ನಿಮ್ಮ ಕೈಗೆ ಪವರ್ ಕೊಡೋಕೆ ನೀನು ಯಾರ ವೀರ್ಯ ಯಾರ ಅಂಡಾಣು ಅಂತ ಕೇಳೋದಿಲ್ಲ. ಭಾರತದ ಪ್ರಜೆಯಾಗಿದ್ರೆ ಸಾಕು ಅಂತ ಹೇಳುತ್ತೆ. ಆದರೆ ನಮ್ಮ ದೇಶವನ್ನ ವಂಶವಾದಿ ರಾಜಕಾರಣಿಗಳು ಆವರಿಸ್ಕೊಂಡ್ಬಿಟ್ಟಿದ್ದಾರೆ, ಕೊರೆದು ತಿಂತಾ ಇದ್ದಾರೆ. ಅಧಿಕಾರ ಅವ್ರಿಗೆ ಇರಬೇಕು, ಇಲ್ಲ ಅಂದರೆ ಅವರು ಅವರು ಸೌದು ಹೋಗ್ತಾ ಹೋಗ್ತಾ ಅವ್ರ ನೆಕ್ಸ್ಟ್ ಜನ್ರೇಷನ್ಗೆ ಅಧಿಕಾರ ಸಿಗಬೇಕು. ಸಾಮಾನ್ಯ ಜನ ಜೈಕಾರ ಕೂಗಕ್ಕೆ ಮಾತ್ರ, ಅಧಿಕಾರ ಎಲ್ಲ ಇವರಿಗೇನೆ. ಇಡೀ ದೇಶ ಮೂವತ್ತಾರು ಕುಟುಂಬಗಳ ಕೈಲಿ. ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಹಬ್ಬಿದೆ ಕುಟುಂಬದ ವಿಷ. ಸುಮಾರು ಮೂವತ್ತಾರು ಕುಟುಂಬಗಳು ಇಡೀ ಭಾರತದ ರಾಜಕಾರಣವನ್ನು ತಮ್ಮ ಕೈಯಲ್ಲಿಟ್ಕೊಂಡಿವೆ. ಈ ಮೂವತ್ತಾರು ಕುಟುಂಬಗಳಲ್ಲಿ ಕನಿಷ್ಠ ಪಕ್ಷ ಮೂರು ತಲೆಮಾರಿನ ವ್ಯಕ್ತಿಗಳು ರಾಜಕಾರಣಿಗಳಾಗಿದ್ದಾರೆ. ಆರಂಭದಲ್ಲೇ ಹೇಳ್ಬಿಡ್ತೀವಿ, ತುಂಬಾ ಜನ ಡಾಕ್ಟರ್ ಮಗ ಡಾಕ್ಟರ್ ಆಗಬಾರ್ದ, ಕಾರ್ಪೆಂಟರ್ ಮಗ ಕಾರ್ಪೆಂಟರ್ ಆಗಬಾರ್ದ, ಡ್ರೈವರ್ ಮಗ ಡ್ರೈವರ್ ಆಗಬಾರ್ದ, ಪೈಲಟ್ ಮಗ ಪೈಲಟ್ ಆಗಬಾರ್ದ, ಇಂಜಿನಿಯರ್ ಮಗ ಇಂಜಿನಿಯರ್ ಆಗಬಾರ್ದ ಅಂತ ಕೇಳಬೇಡಿ. ಅದು ವೈಯಕ್ತಿಕ ಬಿಸ್ನೆಸ್, ಪಾಲಿಟಿಕ್ಸ್ ಬಿಸ್ನೆಸ್ ಅಲ್ಲ. ಅದು ದೇಶದ ಭವಿಷ್ಯವನ್ನು ಬರೆಯುವ ಸಂಗತಿ. ಅವ್ರ ಮಗ ಅದನ್ನೇ ಆಗಬಾರ್ದ ಅಂತ ಹೇಳಿದ್ರೆ ಆ ಲಾಜಿಕ್ ಇಲ್ಲಿ ಬರೋದಿಲ್ಲ. ಅವ್ರ ಮಕ್ಕಳೇ ಆಗೋದು ದೊಡ್ಡ ಪ್ರಾಬ್ಲಮ್ಮೇ ಇಲ್ಲಿ. ಜಮ್ಮು ಕಾಶ್ಮೀರದಲ್ಲಿ ಅಬ್ದುಲ್ಲಾ ಮುಫ್ತಿಗಳು, ಪಂಜಾಬ್ನಲ್ಲಿ ಬಾದಲ್ ಅಮರಿಂದರ್ ಫ್ಯಾಮಿಲಿ, ಹರಿಯಾಣದಲ್ಲಿ ಚೌಟಾಲಾ, ಹೂಡಾ, ಜಿಂದಲ್, ಬಿಷ್ಣೋಯಿಗಳು, ಹಿಮಾಚಲದಲ್ಲಿ ವೀರಭದ್ರ ಫ್ಯಾಮಿಲಿ, ಠಾಕೂರ್ ಫ್ಯಾಮಿಲಿ, ದಿಲ್ಲಿಯಲ್ಲಿ ದೀಕ್ಷಿತ್ಗಳು, ಛತ್ತೀಸ್ಗಢದಲ್ಲಿ ಜೋಗಿ, ಜಾರ್ಖಂಡ್ನಲ್ಲಿ ಸೊರೇನ್, ರಾಜಸ್ಥಾನದಲ್ಲಿ ಪೈಲಟ್ ಗೆಲೋಟ್, ಮಧ್ಯಪ್ರದೇಶದಲ್ಲಿ ಸಿಂಧಿಯಾ, ಯುಪಿಯಲ್ಲಿ ಮುಲಾಯಂ ಸಿಂಗ್ ಯಾದವ್ ಅಂಡ್ Akhilesh Yadav ಡಿನಾಸ್ಟಿ, ಚೌಧರಿಗಳು, ಉತ್ತರಾಖಂಡ್ನಲ್ಲಿ ಬಹುಗುಣಗಳು, ಮಹಾರಾಷ್ಟ್ರದಲ್ಲಿ ಠಾಕ್ರೆಗಳು, ಪವಾರ್ಗಳು, ಮುಂಡೆ ಮತ್ತು ಮುಂಡೆಯ ಮಕ್ಕಳು, ಚೌಹಾಣ್, ಈಶಾನ್ಯದಲ್ಲಿ ಸಂಗ್ಮಾಗಳು, ಕರ್ನಾಟಕದಲ್ಲಿ ದೇವೇಗೌಡ, Yediyurappa, ಈಗ ಸಿದ್ದರಾಮಯ್ಯ ಅವರನ್ನ ಮಗನ್ ಕರ್ಕೊಂಡ್ಬಂದಿರೋದು ಮಾತ್ರ ಅಲ್ಲ, ಮೊಮ್ಮಗನು ನನ್ನ ರಾಜಕೀಯ ಉತ್ತರಾಧಿಕಾರಿ ಅಂತ ಅನೌನ್ಸ್ ಮಾಡಿ ಆಗಿದೆ. ಆಂಧ್ರದಲ್ಲಿ ಎನ್ ಟಿ ಆರ್, ರಾಜಶೇಖರ್ ರೆಡ್ಡಿ, ತೆಲಂಗಾಣದಲ್ಲಿ ಕೆ ಸಿ ಆರ್ ಫ್ಯಾಮಿಲಿ, ತಮಿಳುನಾಡಿನಲ್ಲಿ ಕರುಣಾನಿಧಿ ಫ್ಯಾಮಿಲಿ, ಹೀಗೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ, ಗುಜರಾತ್ನಿಂದ ಅರುಣಾಚಲ ಪ್ರದೇಶದವರೆಗೆ ಭಾರತದ ರಾಜಕಾರಣ ಅನ್ನೋದು ಫ್ಯಾಮಿಲಿ ಪ್ರೈವೇಟ್ ಲಿಮಿಟೆಡ್ ಆಗಿದೆ. ವಂಶವಾದ ಭಾರತದ ರಾಜಕೀಯದ ಡಿ ಎನ್ ಎ ಸೇರ್ಕೊಂಡ್ಬಿಟ್ಟಿದೆ. ಕುಟುಂಬ ರಾಜಕಾರಣ ಅಂದರೆ ಮೊದಲು Gandhi Family ಹೆಸರು ಬರುತ್ತಾದರೂ ಕೂಡ ವಾಸ್ತವದಲ್ಲಿ ಪಿಡುಗು ಪಕ್ಷಾತೀತ. Gandhi Family ಎಪಿಟೋಮ್, ಕಿರೀಟ, ಈ ವಂಶವಾದದ ಕಿರೀಟ ಅವರು. ನೆಕ್ಸ್ಟ್ ತಲೆ, ಕಾಲು, ಕೈ ಇದೆಲ್ಲ ಬರುತ್ತೆ ಈ ವಂಶವಾದ ಅನ್ನೋ ದೊಡ್ಡ ರಕ್ಕಸನಿಗೆ. ಸದ್ಯದ ಲೋಕಸಭಾ ಸದಸ್ಯರಲ್ಲಿ ಮೂವತ್ತು ಪರ್ಸೆಂಟ್ ಜನ ಈ ರೀತಿ ಕುಟುಂಬದ ರಾಜಕಾರಣದ ಹಿನ್ನೆಲೆಯಿಂದ ಆಯ್ಕೆಯಾದವರೇ ಇದ್ದಾರೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ, ಕುಟುಂಬ ರಾಜಕಾರಣ ಟೀಕೆ ಮಾಡೋದನ್ನೇ ಅಸ್ತ್ರ ಮಾಡಿಕೊಂಡು ಅಧಿಕಾರಕ್ಕೆ ಬಂದ ನರೇಂದ್ರ Modi ಯವರ ಬಿಜೆಪಿಯಲ್ಲಿ ಎಪ್ಪತ್ತೈದು ಜನ ಡೈನಾಸ್ಟ್ಗಳಿದ್ದಾರೆ. ಅಂದ್ರೆ ಇವರಪ್ಪ ಇದಾಗಿದ್ರು ಅಥವಾ ಇವರ ಅಮ್ಮ ಇದಾಗಿದ್ರು, ಇವ್ರ ಹಿನ್ನೆಲೆ ಇದೆ, ಹಾಗಾಗಿ ಟಿಕೆಟ್ ಅನ್ನೋ ರೀತಿ ಬಂದವರಿದ್ದಾರೆ. Congress ನಿಂದ ಆಯ್ಕೆಯಾಗಿರೋದೇ ಐವತ್ತೆರಡು ಜನ ಸಂಸದರು, ಅದರಲ್ಲಿ ಅರ್ಧಕ್ಕರ್ಧ ಫಿಫ್ಟಿ ಪರ್ಸೆಂಟ್ ಇಪ್ಪತ್ಮೂರು ಜನ ಕುಟುಂಬ ರಾಜಕಾರಣದ ಹಿನ್ನೆಲೆಯನ್ನು ಹೊಂದವರು. ಪ್ರತಿ ಎಲೆಕ್ಷನ್ಗೂ ಇವ್ರ ಸಂಖ್ಯೆ ಏರಿಕೆ ಆಗ್ತಾನೆ ಹೋಗ್ತಾ ಇದೆ. ಎರಡ್ ಸಾವಿರದ ನಾಲ್ಕರ ಎಲೆಕ್ಷನ್ ನಂತರ ದೇಶದಲ್ಲಿ ಇಪ್ಪತ್ತು ಪರ್ಸೆಂಟ್ ಕುಟುಂಬ ರಾಜಕಾರಣಿಗಳಿದ್ರು. ಎರಡು ಸಾವಿರದ ಒಂಬತ್ತರಲ್ಲಿ ಇದು ಮೂವತ್ತು ಪರ್ಸೆಂಟ್ ಏರಿಕೆಯಾಯಿತು. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ BJP ಅದನ್ನೇ ಅಸ್ತ್ರವನ್ನಾಗಿ ಮಾಡಿಕೊಂಡು ಕಣಕ್ಕಿಳಿದ ಪರಿಣಾಮ ಇಂಪ್ಯಾಕ್ಟ್ ಆಯಿತು, ಕಮ್ಮಿ ಆಯಿತು, ಇಪ್ಪತ್ತೆರಡು ಪರ್ಸೆಂಟ್ಗಿಳಿತು. ಆದರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮತ್ತೆ ಈ ಸಂಖ್ಯೆ ಮೂವತ್ತು ಪರ್ಸೆಂಟ್ಗೆ ಏರಿಕೆಯಾಯಿತು. ಸೋಮಾರಿಗಳಿಗೆ ಶಾರ್ಟ್ ರೂಟ್ ಈ ಫ್ಯಾಮಿಲಿ ರಾಜಕಾರಣ. ಆಯಿತು, ಇದೆಲ್ಲ ಸರಿ, ಈ ಕುಟುಂಬ ರಾಜಕಾರಣಿಗಳಿಂದ ಏನ್ ತೊಂದರೆ? ರೆಗ್ಯುಲರ್ ರಾಜಕಾರಣಿಗಳಿಂದ ದೈವಿ ಪುರುಷರಲ್ವಲ್ಲ, ಹಾಗಿದ್ದಾಗ ಇವ್ರ ಮೇಲೆ ಯಾಕೆ ಇಷ್ಟು ದ್ವೇಷ ಅಂತ ಕೇಳಿದ್ರೆ ಸ್ನೇಹಿತರೆ, ಉಳಿದ ರಾಜಕಾರಣಿಗಳೇನು ಸಾಚಗಳು, ಪ್ರಾಮಾಣಿಕರು ಅಂತ ಸರ್ಟಿಫಿಕೇಟ್ ಕೊಡ್ತಾ ಇಲ್ಲ. ಆದ್ರೆ ರಾಜಕಾರಣ ಅನ್ನೋದು survival of the fittest race. ಯಾರಿಗೆ ಈ ರಾಜಕಾರಣದ ಪಟ್ಟುಗಳು ಗೊತ್ತಿರುತ್ತೆ, ಬುದ್ಧಿಶಕ್ತಿ, ಜನ ಬೆಂಬಲ ಇರುತ್ತೋ ಅವ್ರು ಉಳ್ಕೊಳ್ತಾರೆ. ಹಣ ಬೆಂಬಲ ಕೂಡ ಇರಬೇಕು, ಜಾತಿ ಬೆಂಬಲ ಇರಬೇಕು. ಇಂಥ ರೇಸ್ನಲ್ಲಿ ಸಾಮಾನ್ಯ ರಾಜಕಾರಣಿಗಳು ಸರ್ವೈವ್ ಆಗಬೇಕಂದ್ರೆ ಚೂರಾದ್ರೂ ಕೆಲಸ ಮಾಡಬೇಕು, ಪರ್ಫಾರ್ಮ್ ಮಾಡಬೇಕು, ಜನ ಬೆಂಬಲವನ್ನ ಬೆಳೆಸ್ಕೋಬೇಕು. ಒಂದು ಎಲೆಕ್ಷನ್ ಪರ್ಫಾರ್ಮ್ ಮಾಡಿಲ್ಲ ಅಂದ್ರೆ ಮತ್ತವ್ರಿಗೆ ಜಾಸ್ತಿ ಆಪ್ಷನ್ ಇರಲ್ಲ. ಆದರೆ ಡೈನಾಸ್ಟ್ಗಳಿಗೆ ಎರಡು, ಒಂದು ಜನ್ರೇಷನ್, ಎರಡು ಜನ್ರೇಷನ್, ಮೂರು ಜನ್ರೇಷನ್ ಯಾವುದೇ ಬಿಸ್ನೆಸ್ ಮಾಡದೆಯೂ ಸಾವಿರಾರು ಕೋಟಿ ಮಾಡಿಕೊಂಡವರಿಗೆ, ಅಥವಾ ರಾಜಕಾರಣದಲ್ಲಿ ದುಡ್ಡನ್ನ ಲೂಟಿ ಮಾಡಿ ಆಮೇಲೆ ಶ್ರೀಮಂತರಾಗಿ ಈಗ ಬಿಸ್ನೆಸ್ ಮಾಡ್ತಿದ್ದೀವ್ರಿ ಅಂತ ಹೇಳ್ತಿರೋರಿಗೆ ಇದು ಯಾವುದರ ಅನಿವಾರ್ಯತೆ ಇರೋದಿಲ್ಲ. ಅಪ್ಪ ಹಾಕಿದ ಆಲದ ಮರ ಅಂತ ಜನ ಯಾರೋ ಒಬ್ಬ ವ್ಯಕ್ತಿಯ ಹೆಸರಲ್ಲಿ ಅವರ ಮಕ್ಕಳು, ಮೊಮ್ಮಕ್ಕಳು, ಮರಿಮೊಮ್ಮಕ್ಕಳು ಅಂತ ತಲೆಮಾರುಗಳವರೆಗೆ ತಮ್ಮ ಓಟನ್ನು ಅಡ ಇಟ್ಟು ಬಿಡ್ತಾರೆ. Gandhi Family, ಮಹಾತ್ಮ ಗಾಂಧೀಜಿಗೂ ರಾಹುಲ್ ಗಾಂಧಿಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅಂದ್ರೂ ಕೂಡ ಎಷ್ಟು ಜನ ಗೊತ್ತು ಇದು? ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿದ್ರು ಕೂಡ ಬಹಳ ಜನ ಗೊತ್ತಿಲ್ಲ ಅದು. ಇಂದಿರಾ ಗಾಂಧಿ ನಂತರ, ಇಂದಿರಾ ಗಾಂಧಿ ಮದುವೆ ಆದ ಮೇಲೆ ಆ ಫ್ಯಾಮಿಲಿಗೆ ಆ ಗಾಂಧಿ ಅನ್ನೋದು ಸೇರ್ಕೊಂಡಿದ್ದಂತ ಯಾರಿಗೂ ಗೊತ್ತಿಲ್ಲ. ನೆಹರು ಹೆಸರಲ್ಲಿ ಗಾಂಧಿ ಇರಲಿಲ್ಲ, ಇಂದಿರಾ ಹೆಸರು ಇಂದಿರಾ ಪ್ರಿಯದರ್ಶಿನಿ ಅಂತ. ಮದುವೆ ಆದಮೇಲೆ ಫಿರೋಜ್ ಗಾಂಧಿ ಮದುವೆ ಆಗಿದ್ದಕ್ಕೆ ಅಲ್ಲಿ ಗಾಂಧಿ ಹೆಸರು ಸೇರ್ಕೊಂಡಿದ್ದು. ಆ ಮಹಾತ್ಮ ಗಾಂಧೀಜಿಗೂ ಸಂಬಂಧನೇ ಇಲ್ಲ. ಎಷ್ಟು ಜನ ಗೊತ್ತು? ಏ ಗಾಂಧಿ ವಂಶ ಅಂತ ಹೇಳಿ ಇನ್ನೂ ಕೂಡ ಎಷ್ಟು ಜನ ಓಟ್ ಹಾಕ್ತಿದ್ದಾರೆ ನಮ್ಮ ದೇಶದಲ್ಲಿ. ಜೊತೆಗೆ Congress ಪಾರ್ಟಿ ಕತೆ ನೋಡಿ, ಬೌದ್ಧಿಕವಾಗಿ ದಿವಾಳಿಯಾಗಿ ಹೋಗಿದ್ದಾರೆ ಇವರು. ಇವರಿಗೆ ಈ ನೆಹರು ಗಾಂಧಿ ಪರಿವಾರ ಬಿಟ್ಟರೆ ಬೇರೆ ಲೀಡರ್ಶಿಪ್ ಕಾಣೋದೇ ಇಲ್ಲ ರೀ. ಇಷ್ಟು ದೊಡ್ಡ ಬಿಲ್ಡಿಂಗಿಗೆ ನೀವೇ ಒಂದು ಮೊಳೆ ರೀ, ನಿಮ್ಮನ್ನು ತೆಗೆದು ಬಿಟ್ರೆ ನೀವು ಇಷ್ಟೇ ಸಣ್ಣದು ನಿಮ್ಮದು ಮೊಳೆ, ಇದನ್ನು ತೆಗೆದು ಬಿಟ್ರೆ ಬಿಲ್ಡಿಂಗೇ ಬಿದ್ದೋಗುತ್ರಿ, ನೀವು ಇರ್ಬೇಕ್ರಿ, ನಿಮ್ಮ ಸೌದು ಹೋಗಿರೋ ಮಳೆ ಆದರೂ ನಿಮ್ಮದನ್ನೇ ಇಟ್ಕೊಂಡು ನಾವು ಇರ್ತೀವ್ರಿ ಅಂತ ಇದ್ದಾರೆ. ಈ ಕುಟುಂಬ ರಾಜಕಾರಣದಿಂದ ಉಳಿದವರಿಗೆ ಎಂಟ್ರಿ ಬ್ಯಾರಿಯರ್ ಸೃಷ್ಟಿಯಾಗುತ್ತೆ. ಬೇರೆ ಯಾರೂ ಕೂಡ ಅಲ್ಲಿ ಬೆಳೆಯೋಕ್ಕಾಗೋದಿಲ್ಲ. ಡೆಮೋಕ್ರಸಿಯಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಈಕ್ವಲ್ ರೈಟ್ಸ್ ಸಿಗೋದಿಲ್ಲ. ಯಾವುದೇ ಡೆಮೋಕ್ರಸಿ ಆರೋಗ್ಯಯುತವಾಗಿ ಬೆಳಿಬೇಕು ಅಂದ್ರೆ ಅಲ್ಲಿ ನಾಯಕತ್ವ ಮೆರಿಟ್ ಆಧಾರದ ಮೇಲೆ ನಿರ್ಧಾರ ಆಗಬೇಕು. ವ್ಯಕ್ತಿಗಳ ಕ್ವಾಲಿಫಿಕೇಶನ್, ಜನರ ಮಾತನಾಲಿಸೋ ಸಾಮರ್ಥ್ಯ, ಅದನ್ನು ಗಟ್ಟಿಯಾಗಿ ನಿರೂಪಿಸೋ ಸಾಮರ್ಥ್ಯ, ಈ ಕ್ವಾಲಿಟೀಸ್ನಿಂದ ಡಿಸೈಡ್ ಆಗಬೇಕು. ಆದರೆ Family Politics ಇದು ಯಾವುದಕ್ಕೂ ಆಸ್ಪದ ಕೊಡದೆ ಶಾರ್ಟ್ ರೂಟ್ ನಿರ್ಮಿಸಿಕೊಡುತ್ತೆ. ಇದರಿಂದ ಪಕ್ಷಗಳಿಗೆ ಹೊಸ ವಿಚಾರಗಳು, ಅದ್ಭುತ ಆಲೋಚನೆಗಳು ಹರಿದು ಬರೋದೇ ಇಲ್ಲ, ಪಕ್ಷ ಬೆಳೆಯಲ್ಲ, ಹೊಸ ನಾಯಕರು ಕೂಡ ಸೃಷ್ಟಿಯಾಗಲ್ಲ. ಇವರ ಪಕ್ಷದಲ್ಲಿರೋ ವಂಶವಾದಿ ನಾಯಕ ಲೀಡರೇ ಅಲ್ಲ ಅಂದ್ರೂ ಕೂಡ, ಕ್ವಾಲಿಟಿನೇ ಇಲ್ಲ ಅಂದ್ರೂ ಕೂಡ, ನೀನೇ ಲೀಡರ್ ನಮ್ದು, ನೀನೇ ಆಗಬೇಕು ಲೀಡರ್, ನೀನು ಆಗಲ್ಲ ಅಂದ್ರೆ ಹೇಗೆ ಅಂತ ಹೇಳಿ ಫೇಲ್ ಆದರೂ ಪರವಾಗಿಲ್ಲ, ಅಯ್ಯೋ ನನ್ನ ಕೈಲಿ ಆಗಲ್ಲ ಅಂತ ಆತನೇ ಹೇಳಿದ್ರು ಪರವಾಗಿಲ್ಲ, ಇಲ್ಲ ನೀನು ಲೀಡರ್, ನೀನು ಲೀಡರ್ ಆಗಬೇಕು ಅಂತ ಈ ಚಮಚಗಳು ಲೀಡರ್ಶಿಪ್ ತುಂಬೋಕೆ ಪ್ರಯತ್ನ ಪಡ್ತಾರೆ. ಇದು ಯಾವ ಸೀಮೆಯ ಡೆಮೋಕ್ರಸಿ? ನಾಯಕರ ಮಧ್ಯೆ ಕಾಂಪಿಟೇಷನ್ ಇರಲ್ಲ, ಇಲ್ಲಿ ಟ್ರಾನ್ಸ್ಪರೆನ್ಸಿ ಇರಲ್ಲ, ಕುಟುಂಬದ ವರದಾನ ಇರೋ ರಾಜಕಾರಣಿಗಳಿಗೆ ಉತ್ತರದಾಯಿತ್ವ ಇರಲ್ಲ, ಪ್ರಜಾಪ್ರಭುತ್ವದ ಮೂಲ ಆಶಯಗಳಿಗೆ ಪೆಟ್ಟು ಕೊಟ್ಟು ಬಿಡುತ್ತೆ ಇದು. ಕೆಲವೊಂದು ಸಲ ಈ ವಂಶವಾಹಿ ರಾಜಕಾರಣ ಜಾತಿ ಬೇರುಗಳನ್ನ ಕೂಡ ಪ್ರಜಾಪ್ರಭುತ್ವದಲ್ಲಿ ಗಟ್ಟಿ ಮಾಡಿ ಪ್ರಜಾಪ್ರಭುತ್ವವನ್ನ ಸರ್ವನಾಶ ಮಾಡಿಬಿಡುತ್ತೆ, ಜಾತಿ ಪ್ರಭುತ್ವ ಮಾಡಿಬಿಡುತ್ತೆ. ಕರ್ನಾಟಕದಲ್ಲಿ ಅದು ಆಗ ಹೋಗಿದೆ ಆಲ್ರೆಡಿ. ಸಿದ್ದರಾಮಯ್ಯ ಕುರುಬರು ಐವತ್ತು ಲಕ್ಷ ಜನ ಇದ್ದಾರೆ ನಮ್ಮ ಕಡೆಯವರು ಅಂತಾರೆ, ಹೇಳಿಕೆ ಕೊಟ್ಟಿದ್ದಾರೆ ಅವರು ಆ ರೀತಿ. ಜೆ ಡಿ ಎಸ್ ಒಕ್ಕಲಿಗರ ಪಕ್ಷ, ದೇವೇಗೌಡರ ಫ್ಯಾಮಿಲಿಯ ಪಕ್ಷ ಅಂತ ಆಗಿ ಹೋಗಿದೆ. BJP ಇತ್ತೀಚಿನ ದಿನಗಳಲ್ಲಿ ಯಾವುದೇ ಡೌಟ್ ಇಲ್ಲದೆ Yediyurappa ನವ್ರ ಪಕ್ಷ, ಲಿಂಗಾಯತ ಮತ ಬ್ಯಾಂಕ್ನಿಂದ ಸರ್ವೈವ್ ಆಗ್ತಿರೋ ಪಕ್ಷ, Yediyurappa ಇಲ್ಲ ಅಂದ್ರೆ ಆಗಲ್ಲ, ಸೂಪರ್ ಪವರ್ಫುಲ್ ಹೈಕಮಾಂಡ್ ಕರ್ನಾಟಕ ಬಿಟ್ಟು ಬೇರೆ ಕಡೆ ಪವರ್ಫುಲ್, ಇಲ್ಲಿ ಅವರೇ ನಡುಬಗ್ಗಿಸ್ತಾರೆ ಅನ್ನೋ ರೀತಿ ಆಗಿ ಹೋಗಿದೆ. ಇಲ್ಲ ಅಂದ್ರೆ Yediyurappa ಅಷ್ಟೊಂದು ಅನುಭವ ಇಲ್ಲದ ತಮ್ಮ ಮಗನನ್ನ ಪಕ್ಷದ ರಾಜ್ಯಾಧ್ಯಕ್ಷ ಮಾಡಿ ಪೂರ್ತಿ ಕಂಟ್ರೋಲ್ ಇನ್ನೂ ಕೂಡ ಅವ್ರ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಮಗನ ಕೈಗೆ ಪಕ್ಷವನ್ನ ಕೊಡ್ತಾ ಇದ್ದಾರೆ Yediyurappa. ಇಪ್ಪತ್ತು ಮೂವತ್ತು ವರ್ಷ ಪಕ್ಷವನ್ನ ಅವ್ರ ಆಳೀಗ ಮಗನ ಕೈ ಕೊಟ್ಟು ಹೋಗ್ತಾ ಇದ್ದಾರೆ. ಹಾಗಾದ್ರೆ ಇಷ್ಟು ವರ್ಷ ಪಕ್ಷ ಕಟ್ಟದವರು ಯಾವ ಚೊಂಬಿಡ್ಕೊಂಡು ಎಲ್ಲಿಗೆ ಹೋಗ್ಬೇಕು ಹಾಗಾದ್ರೆ? ಅಷ್ಟು ಮಾತ್ರ ಅಲ್ಲ ಸ್ನೇಹಿತರೆ, ಕುಟುಂಬ ರಾಜಕಾರಣ ಸಾಮಾಜಿಕ ಆರ್ಥಿಕ ಸಮಸ್ಯೆಗಳಿಗೂ ಕಾರಣ ಆಗುತ್ತೆ. ಇದಕ್ಕೆ ಒಳ್ಳೆ ಉದಾಹರಣೆ ಅಂದ್ರೆ ಫಿಲಿಪೀನ್ಸ್. ಫಿಲಿಪೀನ್ಸ್ನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಪ್ರಜಾಪ್ರಭುತ್ವ ಸ್ಥಾಪನೆ ಆದಾಗಿನಿಂದ ಇಲ್ಲಿವರೆಗೂ ಅಲ್ಲಿನ ಸಂಸದರಲ್ಲಿ ಅರವತ್ತು ಪರ್ಸೆಂಟ್ ಜನ ಕುಟುಂಬ ರಾಜಕಾರಣ ಹಿನ್ನೆಲೆ ಉಳ್ಳವರು. ಇದರ ಪರಿಣಾಮ ಏನು ಅಂದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ರೋಲಾಂಡೋ ಮೆಂಡೋಸಾ ಅನ್ನೋ ಆರ್ಥಿಕ ತಜ್ಞರು ನಡೆಸಿದ ಸ್ಟಡಿ ಪ್ರಕಾರ ಈ ವಂಶವಾದಿ ರಾಜಕಾರಣಿಗಳು ಇರೋ ಕ್ಷೇತ್ರಗಳು ಉಳಿದ ಕ್ಷೇತ್ರಗಳಿಗಿಂತ ಹೆಚ್ಚಿನ ಬಡತನ, ಆರ್ಥಿಕ ಅಸಮಾನತೆಯನ್ನು ಹೊಂದಿದೆ. ಮರುವರ್ಷ ರೋಲಿನ್ ತಸಲ್ಲೆಂ ಮತ್ತು ಜೆಫ್ರಿ ಅನ್ನೋರ ವರದಿ ಪ್ರಕಾರ ಫಿಲಿಪೀನ್ಸ್ನಲ್ಲಿ ಕುಟುಂಬ ರಾಜಕಾರಣ ಹೆಚ್ಚಿರೋ ಪ್ರಾಂತ್ಯಗಳು ಮೂಲಸೌಕರ್ಯ ಅಭಿವೃದ್ಧಿಯಲ್ಲಿ ತುಂಬಾ ಹಿಂದುಳಿದಿವೆ. ಫಿಲಿಪೀನ್ಸ್ ಅಷ್ಟೇ ಅಲ್ಲ, ಬ್ರೆಜಿಲ್ದು ಅದೇ ಕತೆ. ಎರಡ್ ಸಾವಿರದ ಹದಿನೈದರ ಒಂದು ವರದಿ ಪ್ರಕಾರ ಬ್ರೆಜಿಲ್ನ ನಗರಗಳಲ್ಲಿ ಈ ಡೈನಾಸ್ಟಿಕ್ ಪಾಲಿಟಿಷಿಯನ್ಸ್ ಇರೋ ಮುನ್ಸಿಪಾಲಿಟಿಗಳಿಗೆ ಹೆಚ್ಚಿನ ಹಣ ಬರುತ್ತೆ, ಆದರೆ ಕೆಲಸ ಕಮ್ಮಿ ಆಗುತ್ತೆ. ನಮ್ಮ ಭಾರತದಲ್ಲಿ ರಿಸರ್ಚ್ ಆಗಿಲ್ಲ, ಈ ರೀತಿ ಜಾಸ್ತಿ ಡೇಟಾ ಇಲ್ಲ. ಆದರೂ ಸಿದ್ಧಾರ್ಥ್ ಜಾರ್ಜ್ ಮತ್ತು ಡೊಮಿನಿಕ್ ಪೊನಟ್ಟು ಅನ್ನೋರು ಮಾಡಿದ ಸ್ಟಡಿ ಪ್ರಕಾರ ಭಾರತದಲ್ಲಿ ಡೈನಾಸ್ಟ್ಗಳು ಗೆಲ್ಲೋ ಕ್ಷೇತ್ರಗಳು, ವಂಶವಾದಿಗಳು ಗೆದ್ದು ಹೋಗೋ ಕ್ಷೇತ್ರಗಳು ಆರ್ಥಿಕ ಪ್ರಗತಿಯಲ್ಲಿ ಉಳಿದ ಕ್ಷೇತ್ರಗಳಿಗಿಂತ ಆರು ಪಾಯಿಂಟ್ ಐದು ಪರ್ಸೆಂಟ್ ಹಿಂದೆ ಬಿದ್ದಿವೆ. ಯಾಕಂದ್ರೆ ಉಳಿದವರಿಗೆ ಪರ್ಫಾರ್ಮ್ ಮಾಡಿದ್ರೆ ಮಾತ್ರ ಉಳಿಗಾಲ, ಇವರಿಗೆ ಇವರು ಯಾರ ವೀರ್ಯ ಯಾರ ಅಂಡಾಣು ಅನ್ನೋ ಆಧಾರದ ಮೇಲೆ ಓಟ್ ಬೀಳುತ್ತೆ ಇವರಿಗೆ. ಅದು ಪ್ರಾಬ್ಲಮ್. ಕೆಲಸ ಮಾಡಿಲ್ಲ ಅಂದ್ರೂ ಕೂಡ ಓಟ್ ಬೀಳುತ್ತೆ. ಹೀಗಾಗಿ ಸ್ನೇಹಿತರೆ, ಮತ ಹಾಕುವಾಗ ತುಂಬಾ ಎಚ್ಚರಿಕೆಯಿಂದ ಜವಾಬ್ದಾರಿಯಿಂದ ಮತ ಹಾಕಬೇಕಾಗತ್ತೆ. ಕೇವಲ ವಂಶವಾದ ಅಷ್ಟೇ ಅಲ್ಲ, ಜಾತಿ ಧರ್ಮ ಸಿದ್ಧಾಂತದ ಹೆಸರಲ್ಲಿ ವೋಟ್ ಹಾಕೋದು ಕೂಡ ಅಷ್ಟೇ ಮೂರ್ಖತನ. ನಾವು ರಾಜಕೀಯ ಸಿದ್ಧಾಂತವನ್ನ ಪುಟುಗೋಸಿಗೆ ಪದೇ ಪದೇ ಕಂಪೇರ್ ಮಾಡ್ತೀವಿ. ಕೆಲವರು ಸಿದ್ಧಾಂತಕ್ಕೆ ಪುಟುಗೋಸಿ ಅನ್ಬೇಡಿ ಅಂತೀರಿ. ಸಿದ್ಧಾಂತಕ್ಕೆ ಹೇಳ್ತಾ ಇಲ್ಲ ನಾವು, ಪೊಲಿಟಿಕಲ್ ಐಡಿಯಾಲಜಿಗೆ ಹೇಳ್ತಿರೋದು. ಓಕೆ, ಇಂಡಿವಿಜುವಲ್ ಆಗಿ ವೈಯಕ್ತಿಕ ಜೀವನದಲ್ಲಿ ಒಬ್ಬ ವ್ಯಕ್ತಿ ನಾನು ಈ ಸಿದ್ಧಾಂತವನ್ನು ಪಾಲಿಸ್ತೀನಿ, ನಾನು ಬಲಪಂಥೀಯ, ನಾನು ಸ್ವಲ್ಪ ಧರ್ಮ ಶ್ರದ್ಧೆ ಇರೋನು, ನಾನು ಎಡಪಂಥೀಯ, ನನಗೆ ಧರ್ಮ ಶ್ರದ್ಧೆ ಇಲ್ಲ, ನಾವು ಸಾಮಾಜಿಕ ಸಮಾನತೆಯಲ್ಲಿ ನಾನು ವಿಚಾರವನ್ನು ಹೊಂದಿರ್ತೀನಿ ಅಂಥೇಳಿ ವೈಯಕ್ತಿಕ ಜೀವನದಲ್ಲಿ ಇರೋದು it's good, ಇರಲಿ, ಅವ್ರವ್ರ ಪಾಡಿಗೆ ಅವ್ರವ್ರು ಇರ್ಕೊಳ್ಳಿ. ಆದರೆ ರಾಜಕೀಯದಲ್ಲಿ ಈ ಐಡಿಯಾಲಜಿಯನ್ನು ತಗೊಂಬಂದು ಕೆಲಸ ಮಾಡದೆ ಐಡಿಯಾಲಜಿ ಮೇಲೆ ಓಟ್ ಹಾಕ್ರಿ ಅಂದರೆ ಎಂಥ ಮೂರ್ಖತನ ಇದು.
ಐಡಿಯಾಲಜಿ ಮೇಲೆ ಯಾಕ್ರಿ ವೋಟ್ ಹಾಕಬೇಕು? ವೋಟ್ ಹಾಕೋದೇನಕ್ಕೆ? ನಮ್ಮ ಪರವಾಗಿ ಕೆಲಸ ಮಾಡಿ ಅಂತ. ಅದು ಬಿಟ್ಕೊಂಡು ನೀವು ಐಡಿಯಾಲಜಿ ಬಾವುಟ ತೋರಿಸ್ಬಿಟ್ಟು ಅದನ್ನು ವೋಟ್ ಕೇಳಿದ್ರೆ ಹೇಗೆ? ಅದಕ್ಕಿಂತ ದೊಡ್ಡ ಮೂರ್ಖತನ ಯಾವುದೂ ಇಲ್ಲ ಡೆಮೋಕ್ರಸಿಯಲ್ಲಿ. ವೋಟ್ ಹಾಕುವಾಗ ಏನಿದ್ರೂ ಪರ್ಫಾರ್ಮೆನ್ಸ್ ಮಾತ್ರ ನಮ್ಮ ಮಾನದಂಡ ಆಗಬೇಕು, ಕೆಲಸ ಮಾತ್ರ ಮಾನದಂಡ ಆಗಬೇಕು. ಪೊಲಿಟಿಕಲ್ ಐಡಿಯಾಲಜಿಗಳು ಮಾನದಂಡ ಆಗಬಾರ್ದು. ಇವರು ಯಾವ ಫ್ಯಾಮಿಲಿ, ಈತನ ಅಪ್ಪ ಅಮ್ಮ ಯಾರು, ಜಾತಿ ಯಾವುದು, ಇದು ಯಾವುದು ಕೂಡ ನಮಗೆ ಲೆಕ್ಕಕ್ಕೆ ಬರಬಾರ್ದು. ಇವ್ರನ್ನ ಮುಲಾಜಿಲ್ಲದೆ ಪಕ್ಕಕ್ಕೆ ತಳ್ಳಿ ಬಿಸಾಕ್ಬಿಡ್ಬೇಕು. ಸ್ವಾತಂತ್ರ್ಯ ಬಂದು ನೂರು ವರ್ಷ ಆಗುತ್ತೆ, ಇನ್ನೊಂದು ಇಪ್ಪತ್ತ್ಮೂರು ವರ್ಷ ಕಳೆದು ಬಿಟ್ರೆ ನಮಗಿನ್ನೂ ಬುದ್ಧಿ ಬಂದಿಲ್ಲ ಅಂದರೆ ನಾವು ಇನ್ನೂ ಕೂಡ ಯಾರ್ದೋ ಪುಟ್ಗೋಸಿ ಹಿಡ್ಕೊಂಡು ನೇತಾಡ್ತಾನೆ ಇರ್ತೀವಿ. ನಮಗೆ ಅವರ ಪುಟ್ಗೋಸಿಯೇ ಶ್ರೇಷ್ಠ, ನಮ್ಮ ಬಗ್ಗೆ ನಮಗೆ ಅಷ್ಟು ಕೀಳರಿಮೆ ಇದೆ, ನಾವೆಲ್ಲ ಆಳಿಸಿಕೊಳ್ಳೋಕಿರೋದು, ನಾವು ಹಿಂಗೆ ಜೈಕಾರ ಕೂಗ್ತಿರ್ತೀವಿ, ಅವ್ರು ಆಳೋಕಿರೋದು, ಅವರಿಗೆ ಅಧಿಕಾರ, ನಮ್ಮದು ಬರೀ ಜೈಕಾರ ಅನ್ನೋ ಮನಸ್ಥಿತಿಲಿ ನಾವಿದ್ರೆ ಮತ್ತು ನಾವು ದೇಶ ಉದ್ಧಾರ ಆಗಬೇಕು, ನಾವು ಬೇರೆ ದೇಶಗಳು ಹಂಗಿದೆ, ನಾವು ಯಾಕೆ ಹಿಂಗಿದ್ದೀವಿ ಅನ್ನೋ ಕೊರಗೋದನ್ನು ಬಿಟ್ಟುಬಿಡ್ಬೇಕು. ಅವ್ರು ಏನು ಪ್ರಸಾದ ಹಾಕ್ತಾರೋ ತಿನ್ಕೊಂಡು ಕೈ ಮುಕ್ಕೊಂಡು ನಮಸ್ತೆ ಮಾಡ್ಕೊಂಡು ಸುಮ್ಮನೆ ಇದ್ಬಿಡ್ಬೇಕಷ್ಟೇ.